ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಗೌತಮ್ ಕೆಳಗಡೆ ಇಟ್ಕೊಂಡು ಬರ್ತಾ ಇರ್ತಾರೆ. ಆಗ ಅಜ್ಜಿ ಬಂದು, ಏನೋ ಗುಂಡು, ಮತ್ತೆ ಆಫೀಸಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ನಿನಗೆ ಎಷ್ಟು ಸರಿ ಹೇಳೋದು, ಭೂಮಿಕಾ ಜೊತೆನೆ ಇರ್ಬೇಕು ಅಂತ ಹೇಳಿದ್ನಲ್ವಾ ಕಣೋ, ಮತ್ತೆ ಯಾಕೋ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಗೌತಮ್, ಅಜ್ಜಿ ನಾನು ಎಲ್ಲಿಗೂ ಹೋಗ್ತಾ ಇಲ್ಲ, ಆಫೀಸ್ನೇ ಮನೆ ಕರ್ಸ್ತಾ ಇದ್ದೀನಿ ಅಷ್ಟೇ, ಎಲ್ಲ ಭೂಮಿಕೆಗೋಸ್ಕರನೇ ಅಂತ ಹೇಳ್ತಾರೆ. ಆಗ ಅಜ್ಜಿಗೆ ತುಂಬಾ ಖುಷಿ ಆಗುತ್ತೆ. ಹೌದಾ ಕಣೋ, ಪರವಾಗಿಲ್ಲ ಗಂಡು ಅಂತ, ಹೆಂಡತಿ ಜೊತೆ ಇರ್ತಿದ್ಯಲ್ವಾ, ತುಂಬಾ ಖುಷಿ ಆಯ್ತು ಕಣೋ ಅಂತ ಇಲ್ಲಿ ಅಜ್ಜಿ ಹೇಳ್ತಾರೆ. ಈ ಕಡೆ ಆಫೀಸ್ನವರು ಕೂಡ ಅವ್ರ ಜೊತೆ ಆನಂದ್ ಕೂಡ ಬರ್ತಾ ಇರ್ತಾರೆ. ಆಗ ಗೌತಮ್ ಅವ್ರನ್ನ ಕರ್ಕೊಂಡು ಒಳಗೆ ಬಂದು ಕೂರಿಸ್ತಾರೆ. ಹಾಗೆ ಗೌತಮ್ ಕೂಡ ಅಲ್ಲೇ ಫೈಲ್ ನ ಚೆಕ್ ಮಾಡ್ತಾ ಇರ್ತಾರೆ. ಈ ಕಡೆಯಲ್ಲಿ ಭೂಮಿಕಾ ಕೂತ್ಕೊಂಡಿರ್ತಾರೆ. ಏನು ಆಫೀಸ್ನೆಲ್ಲ ಮನೆ ಕರ್ಸಿದ್ದಾರೆ ಅಂತ ಭೂಮಿಕಾ ಅದನ್ನ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ ಆಫೀಸ್ ಫೈಲ್ ನೆಲ್ಲ ಚೆಕ್ ಮಾಡಿ ಇದನ್ನೆಲ್ಲ ಮೀಟಿಂಗ್ ನ ಶುರು ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಕೂಡ ಭೂಮಿಕಾ ಮಾತ್ರ ಗೌತಮ್ನ ಸನ್ನೆ ಮಾಡಿ ಕರೀತಾರೆ. ಆಗ ಗೌತಮ್ ಅವರು ಒಂದ್ ನಿಮಿಷ ಅಂತ ಅಲ್ಲಿಂದ ಎದ್ದು ಭೂಮಿಕಾ ಹತ್ರ ಬರ್ತಾರೆ. ಆಗ ಭೂಮಿಕಾ ಅವರು, ಏನು ಗೌತಮ್ ಅವರೇ, ಆಫೀಸ್ಗೆ ಹೋಗಿಲ್ವಾ, ಎಲ್ಲರನ್ನೂ ಇಲ್ಲಿಗೆ ಕರ್ಸ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಹೌದು ಭೂಮಿಕಾ ಅವರೇ, ಎಲ್ಲ ನಿಮ್ಗೋಸ್ಕರನೇ, ನಿಮ್ಮನ್ನ ಒಂಟಿಯಾಗಿರಲು ನಂಗೆ ಇಷ್ಟ ಇಲ್ಲ, ಅದಕ್ಕೆ ಕರ್ಸ್ಕೊಂಡಿದ್ದೆ ಅಂತ ಹೇಳ್ತಾ ಇರ್ತಾರೆ. ಇವರಿಬ್ರು ಮಾತಾಡ್ತಾ ಇರೋದನ್ನ ಕಳ್ಳನ ತರ ನೋಡ್ತಾ ಇದ್ದಾರೆ ಇಲ್ಲಿ ಆನಂದ್. ಆನಂದ್ ಅಂತೂ ಫುಲ್ ನಗ್ತಾನೆ ಇರ್ತಾರೆ. ಏನಾದ್ರೂ ಮಾಡ್ಬೇಕಲ್ಲ ಇವರಿಗೆ ಅಂತ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಮತ್ತೆ ಗೌತಮ್ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಭೂಮಿಕಾ, ನೋಡಿ ಗೌತಮ್ ಅವರೇ, ಯಾಕೆ ಸುಮ್ನೆ ಇಷ್ಟೆಲ್ಲ ರಿಸ್ಕ್ ತಗೊಂಡ್ರಿ, ನೀವು ಆಫೀಸ್ಗೆ ಹೋಗ್ಬೇಕಿತ್ತಲ್ವಾ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ನೋಡಿ ಭೂಮಿಕಾ, ಎಲ್ಲ ನಿಮ್ಗೋಸ್ಕರನೇ, ನೀವು ನಗ್ನಗ್ತಾ ಇರ್ಬೇಕು, ನಿಮ್ ಮಗುವು ಕೂಡ ಅಂದ್ರೆ ನಮ್ ಮಗು ಕೂಡ ನಗ್ನಗ್ತಾ ಇರ್ಬೇಕು, ನಮ್ ಮಗು ಕೂಡ ಖುಷಿಯಾಗಿರ್ಬೇಕಲ್ವಾ, ನೀವು ಕೂಡ ಯಾವಾಗ್ಲೂ ಖುಷಿಯಾಗಿ ಇರ್ಬೇಕು, ಅದಕ್ಕೋಸ್ಕರನೇ ಈ ರೀತಿ ಮಾಡ್ತಾ ಇರೋದು ಅಂತ ಹೇಳ್ತಾರೆ. ಸರಿ, ನಾನು ಮೀಟಿಂಗ್ ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಅಯ್ಯೋ ನನ್ ಜೊತೆನೆ ಇದ್ಬಿಡಿ ಗೌತಮ್ ಅವರೇ, ಪ್ಲೀಸ್ ಗೌತಮ್ ಅವರೇ, ನೀವು ಇಲ್ಲೇ ಇರಿ, ನನ್ ಜೊತೆನೆ ಇರಿ ಅಂತ ಹೇಳ್ತಾರೆ. ಅದನ್ನ ನೋಡ್ತಾ ಇರೋದು ಇಲ್ಲಿ ಆನಂದ್ ಮಾತ್ರ ಅದನ್ನೇ ನೋಡಿ ನಂತರ ಸುಮ್ನೆ ಇರ್ತಾರೆ. ನೋಡ್ಕೊಂಡು ಸುಮ್ನೆನೆ ಇದ್ದು ಮತ್ತೆ ಇವರು ಬರಲ್ಲ, ಇವನೇನೋ ಅಲ್ಲೇ ಮಾಡಿಸ್ತೀನಿ ಇರು ಅಂತ ಹೇಳಿ ನಾ ಡ್ರೈವರ ಅಂತ ಒಂದು ಸಾಂಗ್ ಹೇಳಿ ಶುರು ಮಾಡ್ತಾರೆ. ಆಗ ಈ ಕಡೆ ಎಲ್ರು ಕೂಡ ಅವ್ರನ್ನೇನು ಆಫೀಸಿಗೆ ಬಂದವ್ರೆಲ್ರು ಕೂಡ ಈಗ ಆನಂದನ್ನು ನೋಡ್ತಾರೆ. ಈ ಕಡೆ ಭೂಮಿಕಾ ಮತ್ತೆ ಗೌತಮ್, ಏನ್ ಇವನ್ ಬಿಟ್ರೆ ನೋಡು, ಬಿಟ್ರೆ ಇವನು ಆರ್ಕೆಸ್ಟ್ರಾ ಶುರು ಮಾಡ್ಬಿಡ್ತಾನೆ, ಒಂದ್ ನಿಮಿಷ ಇರು ಭೂಮಿಕಾ ಅಂತ ಭೂಮಿಕನ ಅಲ್ಲೇ ಬಿಟ್ಬಿಟ್ಟು ಗೌತಮ್ ಅವರು ಸೀದಾ ಬರ್ತಾರೆ.
ಆನಂದ್ ಬೇಗನೆ ಆ ಕಡೆ ತಿರ್ಕೊಂಡು ಸುಮ್ನೆ ಆಗ್ತಾರೆ. ಮತ್ತೆ ಗೌತಮ್ ಅವರು ಏನೋ ನಿಂದು ಪ್ರಾಬ್ಲಮ್, ಯಾಕೋ ಈ ರೀತಿ ಮಾಡ್ತಾ ಇದೀಯಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಆನಂದ್ ಅವರು ಏನಿಲ್ಲ ಗೆಳೆಯ, ಏನು ಇಲ್ಲ ಅಂತ ಸೈಲೆಂಟ್ ಆಗಿ ಸಪ್ಪೆಗೆ ಮುಖ ಮಾಡ್ಕೊಂತಾರೆ. ಮತ್ತೆ ಈ ಕಡೆ ಭೂಮಿಕಾ ಅವರು ಗೌತಮನ ನೋಡಿ ಆಕೆ ಸನ್ನೆ ಶುರು ಮಾಡ್ತಾರೆ, ಕೈಯಲ್ಲೆಲ್ಲ ಸನ್ನೆ ಮಾಡ್ತಾರೆ. ಆಗ ಈ ಕಡೆಯಿಂದನೂ ಕೂಡ ಗೌತಮ್ ಅವರು ಕೂಡ ಸನ್ನೆ ಮಾಡ್ತಾ ಇರ್ತಾರೆ. ಇದನ್ ಮಾತ್ರ ಆನಂದ್ ಅವರು ಓರೆ ಕಣ್ಣಲ್ಲಿ ನೋಡ್ತಾ ಇರ್ತಾರೆ, ಕದ್ದು ಕದ್ದು ನೋಡ್ತಾ ಇರ್ತಾರೆ. ಭೂಮಿಕಾ ಮಾತ್ರ ಬೇಕು ಬೇಕು ಅಂತಾನೆ ಗೌತಮನ ಸತಾಯಿಸ್ಬೇಕು ಅಂತಾನೆ ಆಕ್ಷನ್ ಮಾಡ್ತಾನೆ ಇರ್ತಾರೆ. ಏನೆಲ್ಲ ಸನ್ನೆ ಮಾಡ್ಬಿಟ್ಟು ಬಾಯಲ್ಲೇ ಸನ್ನೆಯಲ್ಲೇ ಮಾತಾಡ್ತಾ ಇರ್ತಾರೆ. ಅದಕ್ಕೆ ರಿಪ್ಲೈ ಕೂಡ ಈ ಕಡೆಯಿಂದ ಗೌತಮ್ ಕೂಡ ಮಾಡ್ತಾ ಇರ್ತಾರೆ. ಅಲ್ಲಿ ಗೌತಮ್ ಭೂಮಿಕಾ ಏನ್ ಮಾಡ್ತಾರೋ ಗೌತಮ್ ಕೂಡ ಹಾಗೆ ಮಾಡ್ತಾ ಇರ್ತಾರೆ. ನಂತರ ಭೂಮಿಕಾ ಅವರು ಪ್ಲೈನ್ ಕಿಸ್ ಕೊಡ್ತಾರೆ. ದೂರದಲ್ಲಿ ಕುತ್ಕೊಂಡು ಗೌತಮ್ಗೆ ಪ್ಲೈನ್ ಕಿಸ್ ಕೊಡ್ತಾರೆ. ಆಗ ಗೌತಮ್ ಅವರು ಪ್ಲೈನ್ ಕಿಸ್ ಕೊಟ್ಟದನ್ನ ಹಿಡ್ಕೊಳ್ಬೇಕು ಅಂತ ಹೀಗೆ ಜಂಪ್ ಮಾಡ್ತಾರೆ. ಆಗ ಆನಂದ್ ನೋಡ್ಬಿಟ್ಟು ಏನಾಯ್ತು ಗೆಳೆಯ, ಯಾಕೋ ಹಿಂಗ್ ಮಾಡ್ತಾ ಇದ್ದೀಯಾ ಅಂತ ಆನಂದ್ ಕೇಳ್ತಾರೆ. ಇಲ್ಲಿ ಗೌತಮ್ ಅವರ ಅವಸ್ಥೆನ ಖಂಡಿತವಾಗ್ಲೂ ನೋಡಕ್ಕಾಗ್ತಾ ಇಲ್ಲ, ತುಂಬಾನೇ ಕಾಮಿಡಿ ಆಗಿದೆ. ಈ ಕಡೆ ಭೂಮಿಕಾ ಅವರು ಬೇಕು ಬೇಕು ಅಂತಾನೆ ಗೌತಮನ್ನ ಸತಾಯಿಸ್ತಾ ಇದ್ದಾರೆ. ಇದನ್ನ ನೋಡ್ಬಿಟ್ಟು, ಏ ಗೆಳೆಯ ಏನಾಯ್ತು, ಕೆಳಗಡೆ ಏನಿದೆ ಹಿಡಿತಾ ಇದೀಯಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಅದು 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 ಏನಿಲ್ಲ, ಬೆಳಿಗ್ಗೆ ಎಕ್ಸರ್ಸೈಸ್ ಮಾಡಿಲ್ಲ, ಅದಕ್ಕೆ ಕೈಯೆಲ್ಲ ಸ್ವಲ್ಪ ನೋಯ್ತಾ ಇದೆ, ಅದಕ್ಕೆ ಈ ರೀತಿ ಎಕ್ಸರ್ಸೈಸ್ ಮಾಡ್ತಾ ಇದ್ದೆ ಅಂತ ಇಲ್ಲಿ ಗೌತಮ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಆನಂದ್ಗೆ ಆಶ್ಚರ್ಯ ಆಗುತ್ತೆ. ಆದ್ರೂ ಕೂಡ ಆನಂದ್ ಬೇಕು ಅಂತಾನೆ ಇಲ್ಲಿ ಗೌತಮನ್ನ ಗೋಳೈಕೊಂತ ಇರ್ತಾರೆ. ಗೌತಮ್ ಅಂತೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇರಲ್ಲ, ಇಲ್ಲಿ ಸಿಕ್ಕಾಕೊಂಡಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ತಾ ಇರೋ ಭೂಮಿಕೆಗಂತೂ ತುಂಬಾನೇ ನಗು ಬರುತ್ತೆ. ಗೌತಮ್ ಅವರ ಅವಸ್ಥೆನ ನೋಡಕ್ಕಾಗದೆ ಭೂಮಿಕಾ ಅಂತೂ ಬಿದ್ದು ಬಿದ್ದು ನಗ್ತಾ ಇರ್ತಾರೆ. ಭೂಮಿಕಾ ಅವರು ನಗಕ್ ಅಷ್ಟು ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ನಗ್ತಾ ಇರೋದನ್ನ ನೋಡಿದ್ರೆ ಗೌತಮ್ಗೆ ತುಂಬಾನೇ ಇವರು ಬೇಕು ಅಂತಾನೆ ನಮ್ಗೆ ಈ ರೀತಿ ಮಾಡ್ತಾ ಇರ್ತಾರೆ ಅಂತ ಇಲ್ಲಿ ಗೌತಮ್ ಅನ್ಕೊಂತ ಇರ್ತಾರೆ. ಈ ಕಡೆ ಆನಂದ್ ಅಂತೂ ನಗುಗೆ ಪಾರವೇ ಇಲ್ಲ. ಆನಂದ್ಗೆ ಆ ಕಡೆ ತಿರ್ಕೊಂಡು ನಗ್ತಾ ಇರ್ತಾರೆ. ಅದನ್ನ ಗಮನಿಸಿದ ಗೌತಮ್ ಕೂಡ ಆನಂದನ್ನೇ ಗಮನಿಸ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಅಂತೂ ಆ ಗೌತಮ್ ಅವಸ್ಥೆನ ನೋಡಕ್ಕಾಗದೆ ಭೂಮಿಕಾ ಅವರು ಬಿದ್ದು ಬಿದ್ದು ನಗ್ತಾ ಇರ್ತಾರೆ. ಆನಂದ್ ಕೂಡ ಕಳ್ಳನ ತರ ಆ ಕಡೆ ನೋಡ್ಕೊಂಡು ನಗ್ತಾ ಇರ್ತಾರೆ. ಗೌತಮ್ ಅವಸ್ಥೆ ನೋಡಕ್ಕಾಗ್ತಾ ಇಲ್ಲ. ಅಯ್ಯೋ ಗೌತಮ್ ಅವರು ಭೂಮಿಕಾ ಅವರು ಬೇಕು ಅಂತಾನೆ ಮಾಡ್ತಾ ಇದ್ದಾರೆ, ಆಫೀಸ್ನ ಯಾಕಾದ್ರೂ ಕರ್ಸ್ಕೊಂಡೇನೋ ನಾನು, ಇವ್ರು ಬೇಕು ಅಂತಾನೆ ನನ್ನನ್ನ ಗೋಳೈಕೊಳ್ಳೋಕೆ ಈ ರೀತಿ ಮಾಡ್ತಾ ಇದ್ರು, ಎಲ್ರ ಮುಂದೆನು ಬೇಕು ಅಂತಾನೆ ಮಾಡ್ತಾ ಇದ್ದಾರೆ ಈ ಭೂಮಿಕಾ ಅಂತ ನೋಡ್ಕೊಂಡು ಭೂಮಿಕಾನೇ ನೋಡ್ಕೊಂಡು, ಆದ್ರೂ ಭೂಮಿಕಾ ನಗ್ತಾ ಇದ್ರೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಗೌತಮ್ ಕೂಡ ಭೂಮಿಕಾನ ನೋಡ್ಕೊಂಡು ಖುಷಿಯಲ್ಲಿ ನಗ್ತಾ ಇರ್ತಾರೆ. ನನಗೆ ಭೂಮಿಕಾ ಅವರೇ ನೀವು ಇದೇ ರೀತಿ ಇರ್ಬೇಕು ಅಂತ ಮನ್ಸೊಳಗಡೆನೆ ಇಲ್ಲಿ ಗೌತಮ್ ಅನ್ಕೊಂತಾ ಇರ್ತಾರೆ.
ಭೂಮಿಕಾ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಶಕುಂತಲಾ ಬರ್ತಾರೆ. ಭೂಮಿಕಾ, ಇಲ್ಲಿ ಯಾಕೆ ಕೂತ್ಕೊಂಡಿದ್ದೀಯಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಅದು ಗೌತಮ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಅತ್ತೆ, ಅದನ್ನೇ ನೋಡ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಶಕುಂತಲಾ, ಭೂಮಿಕಾ, ನನ್ನನ್ನು ಕ್ಷಮಿಸು, ನಿನಗೆ ಮಗು ಆಗಲ್ಲ ಅಂತ ನಾನು ತಪ್ಪು ತಿಳುವಳಿಕೆ ಅನ್ಕೊಂಡೆ. ಆದ್ರೆ ಈಗ ಮಾತ್ರ ತುಂಬಾನೇ ಖುಷಿ ಆಗ್ತಾ ಇದೆ ಭೂಮಿಕಾ. ನೋಡು, ನೀನು ನನ್ನನ್ನು ಕ್ಷಮಿಸಿದ್ಯಾ ತಾನೆ, ಕ್ಷಮಿಸ್ತೀಯ ತಾನೆ ಅಂತ ನಾಟಕ ಮಾಡ್ತಾರೆ. ಆಗ ಭೂಮಿ, ಅಯ್ಯೋ ಅತ್ತೆ, ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಹಾಗೆಲ್ಲ ಏನು ಇಲ್ಲ ಅತ್ತೆ ಅಂತ ಹೇಳ್ತಾರೆ. ಆಗ ಶಕುಂತಲಾ, ನೋಡು, ನಮ್ಮ ಮನೆಗೆ ಬರುವ ಮೊದಲ ಮಗು ಇದು, ನೀನು ಹುಷಾರಾಗಿರ್ಬೇಕು ಭೂಮಿಕಾ. ಹಾ, ಮತ್ತೆ ನನ್ನ ಅಮ್ಮ ನನಗೆ ಒಳ್ಳೆ ಹಣ್ಣಿನ ಜ್ಯೂಸ್ ಮಾಡಿ ಕೊಡ್ತಾ ಇದ್ರು, ನಾನು ಕೂಡ ನಿನಗೆ ಅದನ್ನೇ ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ನನ್ನ ತಾಯಿ ಕೂಡ ನನಗೆ ಅದನ್ನೇ ಮಾಡಿ ಕೊಡ್ತಾ ಇದ್ರು ಭೂಮಿಕಾ ಅಂತ ಹೇಳ್ತಾರೆ. ಆಗ ಭೂಮಿಕಾ, ಸರಿ ಅತ್ತೆ, ಮಾಡಿ ಕೊಡಿ ಅಂತ ಹೇಳ್ತಾರೆ. ಆದ್ರೆ ಶಕುಂತಲಾ ಮತ್ತೆ ಜೈದೇವ್ ಪ್ಲಾನ್ ಮಗುನ ಸಾಯಿಸ್ಬೇಕು ಅನ್ನೋ ಪ್ಲಾನ್ ಇಂದ ಈ ರೀತಿ ಶಕುಂತಲಾ ಪ್ಲಾನ್ ಶುರು ಮಾಡ್ಕೊಂಡಿದ್ಲು. ಜ್ಯೂಸ್ ಅಲ್ಲಿ ಏನಾದ್ರೂ ಬೆರೆಸಿ ಕೊಟ್ಟಿದ್ರೆ ಹೇಗಾದ್ರೂ ಮಗುನ ಸಾಯಿಸ್ಬೋದು ಅಂತ ಶಕುಂತಲಾ ಪ್ಲಾನ್ ಆಗಿರುತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.